ಜೀವನವೆಂಬ ಆಟದಲ್ಲಿ ನೀನು ಗೆದ್ದರೆ ಮಾತ್ರ ಜನ ನಿನ್ನನ್ನು ಗುರುತಿಸ್ತಾರೆ. ನೀನು ಸೋತ್ರೆ ನಿನ್ನ ಹೆಸರು ಕೂಡ ಮರೀತಾರೆ. ಈ ಪ್ರಪಂಚದಲ್ಲಿ ನಿನ್ನ ಹಣೆಬರಹ ಬದಲಾಗೋವರೆಗೂ ನಿನ್ನ ಸೋಲುಗಳನ್ನು ಮೆಟ್ಟಿ ನಿಲ್ಲಬೇಕು. ಸ್ವಲ್ಪ ತಡವಾದರೂ ಪರವಾಗಿಲ್ಲ, ನಿನ್ನ ಗೆಲುವು ಹೇಗಿರಬೇಕು ಅಂದರೆ ಅವರು ನಿನ್ನ ಬಗ್ಗೆ ಮಾತನಾಡೋದಕ್ಕಿಂತ ನಿನ್ನ ಯೋಗ್ಯತೆ ಬಗ್ಗೆ ಮಾತನಾಡಬೇಕು. ನಿನ್ನ ಗುರಿ ತಲುಪಬೇಕಾದ್ರೆ ಗುಂಡಿಗೆ ಒಂದೇ ಇದ್ದರೆ ಸಾಲದು. ಉತ್ತಮವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಗುಣ ನಿನ್ನಲ್ಲಿರಬೇಕು. ನಿನಗೆ ಮಾಡಲು ಕೆಲಸ ಇಲ್ಲದಾಗ ಮಾತ್ರ ಕೆಲಸಕ್ಕೆ ಬಾರದ ವಿಷಯಗಳು ನಿನ್ನ ತಲೆಯಲ್ಲಿ ಬರುವುದು. ಮನುಷ್ಯನಿಗೆ ಮನುಷ್ಯನನ್ನು ಕಂಡ್ರೆ ಆಗಲ್ಲ. ಯಾಕೆ ಗೊತ್ತಾ? ಅವನು ಎಲ್ಲಿ ಸರಿಸಮನಾಗಿ ಬೆಳೆದು ನಿಲ್ಲುತ್ತಾನೆ ಅನ್ನೋ ಸ್ವಾರ್ಥದಿಂದ. ಆದರೆ ಒಂದು ಉದಾಹರಣೆ ಕೊಡ್ತೀನಿ ಕೇಳಿ. ಇಡೀ ಮನೆಯನ್ನು ಬೆಳಗುತ್ತಿದ್ದೇನೆ ಎಂಬ ಗರ್ವದಿಂದ LED bulb ಬೀಗ್ತಾ ಇತ್ತು. ಅದನ್ನು ನೋಡಿದ ಚಂದ್ರನು ನಾನು ಇಡೀ ಜಗತ್ತಿಗೆ ಹೊಳಪನ್ನು ನೀಡ್ತಾ ಇದ್ದೀನಿ ಎಂದು ಒಳ ಒಳಗೆ ನಗ್ತಾ ಇದ್ದ. ಜನಗಳ ಬಗ್ಗೆ ನೀನು ತಲೆ ಕೆಡಿಸ್ಕೊಳ್ಬೇಡ. ನಿನ್ನ ಸೋಲನ್ನು ಕಾಯ್ತಾ ಇರೋ ಜನಗಳಿಗೆ ಕಾಯ್ತಾ ಇರುವ ಹಾಗೆ ಮಾಡಬೇಕು. ಇತಿಹಾಸದ ಚರಿತ್ರೆಯಲ್ಲಿ ಗೆದ್ದವನಿಗೆ ಗೆದ್ದವನು ಅನ್ನೋ ಜಾಗ ಇದೆ. ಸೋತವನಿಗೂ ಕೂಡ ಇಂಥವನ ಜೊತೆ ಸೋತ, ಸೆಣಸಾಡಿ, ಹೋರಾಡಿ ಸೋತೆ ಅನ್ನುವ ಜಾಗ ಇದೆ. ಆದರೆ ನಿಂತುಕೊಂಡು ನೋಡೋರಿಗೆ, ಆಡಿಕೊಂಡು ನಗುವವರಿಗೆ ಚರಿತ್ರೆಯಲ್ಲಿ ಎಲ್ಲೂ ಹೆಸರಿಲ್ಲ. ದಾರಾ ಬೇಂದ್ರೆಯವರು ಒಂದು ಮಾತು ಹೇಳ್ತಾರೆ. ಆ ಮಾತನ್ನು ಯಾವಾಗಲೂ ನೀನು ನೆನಪಿನಲ್ಲಿಟ್ಕೋ. ನಿನ್ನೊಳಗೆ ನೀ ಹೊಕ್ಕು, ನಿನ್ನ ನೀ ಕಂಡು ನೀನಾಗಿ ಇರು. ಜೀವನ ಸತ್ಯ ಹೇಗಿದೆ ನೋಡಿ. ಜೀವನದಲ್ಲಿ ನೀನು ಸೆಂಟಿಮೆಂಟ್ ಇಟ್ಕೊಂಡು ಯಾವತ್ತೂ ಬದುಕಬೇಡ. ಇದಕ್ಕೆಲ್ಲ ಇಲ್ಲಿ ಬೆಲೆನೇ ಕೊಡಲ್ಲ. ನಿನ್ನ ಭಾವನೆಗಳಿಗೆ, ನಿನ್ನ ಕನಸುಗಳಿಗೆ ಬೆಂಕಿ ಹಚ್ಚಿ ಮಜಾ ನೋಡುವವರೇ ಜಾಸ್ತಿ. ಬಿಟ್ಟು ಬಿಡು ಸೋಲಿನ ಬಗ್ಗೆ ಚಿಂತೆ ಜಾಸ್ತಿ ಮಾಡೋದನ್ನು. ಯಾರು ಸೋತಿಲ್ಲ ಈ ಪ್ರಪಂಚದಲ್ಲಿ? ನೀನು ಸೋಲದೆ ಗೆಲ್ಲಕ್ಕಾಗಲ್ಲ. ಯಾಕೆಂದರೆ ಗೆಲುವಿನ ಮಹತ್ವ ಗೊತ್ತಾಗುವುದೇ ನೀನು ಸೋತ ಮೇಲೆ. ಗಿಡ ಯಾವತ್ತೂ ಉದುರಿ ಹೋದ ಎಲೆಗಳ ಬಗ್ಗೆ ಚಿಂತೆ ಮಾಡುವುದಿಲ್ಲ. ಹೊಸ ಹೂವಿನ ಸೃಷ್ಟಿಯೇ ಅದರ ಧ್ಯಾನ. ಕಳೆದು ಹೋದುದಕ್ಕೆ ಚಿಂತೆ ಬೇಡ. ಹೊಸದನ್ನು ಸೃಷ್ಟಿಸುವ ಉತ್ಸಾಹ ನಿನ್ನಲ್ಲಿರಲಿ. ಬಾಳುವುದಾದರೆ ಸಮುದ್ರದಂತೆ ಬಾಳು. ಬೇಕಾದವರು ನದಿಯಂತೆ ನಿನ್ನನ್ನು ಬಂದು ಸೇರ್ತಾರೆ. ಕಷ್ಟ ಅಂತ ಹೋದರೆ ನಿನಗೆ ಯಾರೂ ಸಹಾಯ ಮಾಡಲ್ಲ. ಇಷ್ಟ ಅಂತ ಹೇಳಿದರೆ ನಿನ್ನತ್ರ ಓಡಿ ಬಂದು ಯಾರೂ ಪ್ರೀತಿ ಮಾಡಲ್ಲ. ಅದಕ್ಕೆ ಹೇಳೋದು, ಕಷ್ಟನ ತೋರಿಸ್ಕೋಬಾರ್ದು, ಇಷ್ಟನ ಹೇಳ್ಕೋಬಾರ್ದು ಅಂತ. ಇಲ್ಲಿ ಕಷ್ಟಕ್ಕೆ ಕರುಣೆ ಇಲ್ಲ, ಇಷ್ಟಕ್ಕೆ ಬೆಲೆ ಇಲ್ಲ. ಕಷ್ಟ, ಇಷ್ಟ, ಪ್ರೀತಿ, ಪ್ರೇಮ, ಸಂಬಂಧಿಕರು ಎಲ್ಲವನ್ನ ಬಿಟ್ಟು ನಿನ್ನ ಗುರಿ ಕಡೆಗೆ ನೀನು ಸಾಗು.
ಜೀವನದಲ್ಲಿ ಯಾವುದ್ರ ಹಿಂದೆನೂ ನಾವು ಹೋಗಬಾರ್ದು. ಎಲ್ಲವೂ ಎಲ್ಲರೂ ನಮ್ಮ ಹಿಂದೆ ಬರಬೇಕು. ನೀನು ಗೆಲ್ಲಬೇಕಾದ್ರೆ ಶ್ರಮ ಪಡಬೇಕು. ಒಬ್ಬ ವ್ಯಕ್ತಿಯ ಯಶಸ್ಸಿನ ಹಿಂದೆ ಬೆಟ್ಟದಂತಹ ಶ್ರಮ ಇರ್ತದೆ. ನಡೆದು ಬಂದ ದಾರಿಯಲ್ಲಿ ಹೇಳಿಕೊಳ್ಳಲಾಗದ ನೋವಿರ್ತದೆ. ಅದರಂತೆ ನೀನಾಗಲು ಪ್ರಯತ್ನಿಸಬೇಕು. ಕೊನೆಗೆ ಒಂದು ಮಾತು ಹೇಳ್ತೀನಿ, ನೀನು ಹುಟ್ಟುವಾಗ ನಿನ್ನ ನೋಡಲು ಯಾರು ಬಂದಿದ್ದರು ಅನ್ನೋದು ನಿನಗೆ ಗೊತ್ತಿಲ್ಲ. ನೀನು ಸತ್ತ ಮೇಲೆ ಯಾರು ನಿನ್ನ ನೋಡೋಕ್ಕೆ ಬರ್ತಾರೆ ಅನ್ನೋದು ಕೂಡ ನಿನಗೆ ಗೊತ್ತಾಗಲ್ಲ. ಹಾಗಿದ್ದ ಮೇಲೆ ಇರುವಾಗ ಯಾರ ಬಗ್ಗೆ ಚಿಂತೆ ಮಾಡಿ ಏನು ಪ್ರಯೋಜನ ಇಲ್ಲ. ನಿನ್ನನ್ನು ಅವಮಾನಿಸಿದವರ ಮುಂದೆನೇ ಅವರೆದುರೆ ಅವರ ಕಣ್ಣೆದುರೆ ಬೆಳೆದು ನಿಲ್ಲುವುದೇ ಅವರಿಗೆ ನೀನು ಕೊಡೋ ಉತ್ತರವಾಗಬೇಕು.